ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ವಿಶೇಷವಾದ ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಬಹುಜನ ವಿದ್ಯಾರ್ಥಿಗಳಿಗೆ ಭಯವನ್ನ ಹೋಗಲಾಡಿಸುವುದು ಹೇಗೆ ಎಂಬ ಸಮಸ್ಯೆ ಕಾಡ್ತಾ ಇದೆ. ಅವರು ಸಾಧನೆಯನ್ನ ಮಾಡಬೇಕಾದರೆ ಅವರಿಗೆ ಆ ಭಯದ ವಾತಾವರಣ ಹಿಂಜರಿಕೆ ಮನೋಭಾವನೆಯನ್ನು ಉಂಟು ಮಾಡ್ತಿದೆ. ಅದರಿಂದ ಹೊರಗೆ ಬರುವುದು ಹೇಗೆ ಎಂಬುದನ್ನು ನೋಡೋಣ. ಆ ಒಂದು ಭಯದಿಂದ ತಾವು ಹೊರಗೆ ಬರಬೇಕಾದ್ರೆ ಕೆಲವು ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. ಮೊದಲನೇ ನಿಯಮ, ವಿದ್ಯಾರ್ಥಿಗಳೇ, ತಾವು ಭಯವನ್ನ ಗುರುತಿಸಬೇಕು. ಅಂದ್ರೆ ನಿಮಗೆ ಯಾವುದರ ಭಯವಿದೆ, ಯಾವ ಭಯವನ್ನ ಗುರುತಿಸಿ ಅದಕ್ಕೆ ಸರಿಯಾದ ಮಾರ್ಗಗಳನ್ನು ಹುಡುಕಿಕೊಂಡ್ರೆ ನಿಮ್ಮಿಂದ ಆ ಭಯವನ್ನು ಏನಾಗುತ್ತೆ ಎಂದು ಕೇಳಿದಾಗ ದೂರ ಆಗುತ್ತೆ. ಎರಡನೇದು, ನಕಾರಾತ್ಮಕ ಆಲೋಚನೆಗಳಿಗೆ ಸವಾಲು ಮಾಡಿ. ಅಂದ್ರೆ ನಿಮ್ಮಲ್ಲಿ ಕೆಟ್ಟ ಆಲೋಚನೆಗಳು ಬರ್ತಿರ್ತವೆ. ಆ ಕೆಟ್ಟ ಆಲೋಚನೆಗಳಲ್ಲಿ ಯಾವ ಸರಿಯಾದ ಆಲೋಚನೆಗಳು, ಯಾವ ಸರಿ ಇಲ್ಲದ ಆಲೋಚನೆಗಳು ಕೆಲವು ಊಹೆಗಳ ಮೇಲೆ ನಿಂತಿರುತ್ತೆ. ಉದಾಹರಣೆ ಹೇಳಬೇಕಂದ್ರೆ, ಯಾವುದೋ ಒಂದು ಊರಲ್ಲಿ ಬೀದಿಯಲ್ಲಿ ಹಾದು ಹೋಗ್ಬೇಕಾದ್ರೆ ಯಾರೋ ಒಬ್ರು ದೆವ್ವಿದೆ ಅಂತ ಹೇಳ್ಬಿಡ್ತಾರೆ. ಅದು ನಿಮಗೆ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ನೀವು ನಿಖರವಾಗಿ ಆ ಹಾದಿ ಒಳಗ ಹಾದು ಹೋಗುವಾಗ ನಿಮಗೆ ತೊಂದರೆ ಆಗಿದೆಯೋ ಇಲ್ಲೋ ಎಂಬುದನ್ನು ನೀವೇ ಪರೀಕ್ಷೆ ಮಾಡ್ಕೋಬೇಕು. ಇಂಥ ನಕಾರಾತ್ಮಕ ಆಲೋಚನೆಗಳಿಗೆ ಸವಾಲು ಒಡ್ಬೇಕು. ಇನ್ನ ಮೂರನೇದು, ಕ್ರಮವನ್ನ ಕೈಗೊಳ್ಳಬೇಕು. ಅಂದ್ರೆ ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬೇಕು. ಯಾವ ಭಯವಿದೆ ಆ ಭಯಗಳನ್ನು ಪಟ್ಟಿ ಮಾಡಬೇಕು. ಆ ಭಯಗಳಿಗೆ ಯಾವ ರೀತಿ ಹೋಗಲಾಡಿಸಲು ಬೇಕು ಮಾರ್ಗಗಳು, ಆ ಮಾರ್ಗಗಳನ್ನ ಹುಡುಕೊಂಡು ನಿಮ್ಮ ಆತ್ಮವಿಶ್ವಾಸದಿಂದ ನೀವು ತೊಡಗಿದಾಗ ನಿಮ್ಮಿಂದ ಭಯ ಏನಾಗುತ್ತೆ ಎಂದು ಕೇಳಿದಾಗ ದೂರ ಆಗುತ್ತೆ. ಇನ್ನು ನಾಲ್ಕನೇದೇನು ಅಂತ ಕೇಳಿದಾಗ, ಸಾವಧಾನದಿಂದ ಅಭ್ಯಾಸ ಮಾಡಬೇಕು. ಇವತ್ತಿನ ವಿದ್ಯಾರ್ಥಿಗಳು ಹೇಗೆ ಅಂದ್ರೆ, ಒಂದಿನ ಓದ್ತಾರೆ, ಎರಡು ದಿನ ಓದ್ತಾರೆ, ಮೂರು ದಿನ ಓದ್ತಾರೆ, ಯಾವುದೋ ಒಂದು ಪರೀಕ್ಷೆಯನ್ನು ಬರೀತಾರೆ. ಆ ಪರೀಕ್ಷೆಯಲ್ಲಿ ಅವರು ಯಶಸ್ವಿ ಆಗ್ಬೇಕು. ಒಂದು ವೇಳೆ ಆಗದಿದ್ದರೆ ಓದೋದನ್ನೇ ಬಿಡ್ತಾರೆ. ಇದು ಕೂಡ ಒಂದು ಭಯ. ಅಂದ್ರೆ ನೀವು ಅರ್ಥ ಮಾಡ್ಕೊಂಬಿಡಿ, ಯಾವುದೇ ಒಂದು ಪ್ರಯತ್ನ ಕೇವಲ ಒಂದೇ ಪ್ರಯತ್ನದಿಂದ ಸಾಧ್ಯವಾಗುವುದಿಲ್ಲ. ಒಂದ್ ಕಡೆಗೆ ಹೇಳ್ತಾರೆ, ಪ್ರಯತ್ನ ಎಂಬ ಚಂದಿರನನ್ನು ನೀವು ಕರೆದುಕೊಂಡು ಬಂದರೆ ಬೆಳದಿಂಗಳೆಂಬ ಯಶಸ್ಸು ನಿಮ್ಮ ಮನೆಯ ಬಾಗಿಲಿಗೆ ಬರ್ತದೆ ಅಂತ ಹೇಳ್ತಾರೆ. ಹಾಗೆ ನೀವು ನಿರಂತರವಾಗಿ ಪ್ರಯತ್ನ ಮಾಡುವುದರಿಂದ ನಿಮ್ಮ ಯಶಸ್ವಿನ ಹಾದಿ ಕಡೆಗೆ ನೀವು ಸಾಕ್ತೀರಿ. ನಿಮ್ಮಿಂದ ಯಾವುದು ಆಗಲ್ಲ ಎನ್ನುವ ಭಯವಿದೆ, ಆ ತಂತಾನೆ ಏನಾಗುತ್ತೆ ಅಂತ ಕೇಳಿದಾಗ ದೂರ ಆಗುತ್ತೆ. ಇನ್ನು ಐದನೇ ಪಾಯಿಂಟು, ನೀವು ಯಾವಾಗಲೂ ಕೂಡ ಕಲಿಕೆಯಲ್ಲಿ ಮತ್ತು ಅಭ್ಯಾಸದ ಕಡೆಗೆ ಅತಿ ಹೆಚ್ಚು ಕೇಂದ್ರೀಕರಿಸಬೇಕು. ಅಂದ್ರೆ ನಿಮ್ಮ ಜೀವನದ ಯಶಸ್ವಿನ ಹಾದಿಯ ಕಡೆಗೆ ನೀವು ಒಲವನ್ನು ತೋರಿಸಬೇಕು. ಅತಿ ಹೆಚ್ಚು ಆಳವಾಗಿ ಅಧ್ಯಯನ ಮಾಡುತ್ತಿಕೊಳ್ಳುವುದು, ಅರ್ಥಪೂರ್ಣವಾಗಿ ಅಧ್ಯಯನ ಮಾಡುವುದು, ಮಾಹಿತಿಯನ್ನು ಕಲೆ ಹಾಕುವುದು, ಈ ರೀತಿ ವಿಚಾರಧಾರೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರೆ ನಿಮ್ಮಿಂದ ಯಾವುದೇ ರೀತಿಯ ಭಯಗಳಿದ್ದರೂ ಕೂಡ ಏನಾಗ್ತವೆ ಅಂತ ಕೇಳಿದಾಗ ದೂರ ಆಗ್ತವೆ. ಇನ್ನು ಆರನೇ ನಿಯಮ ಏನು ಅಂದ್ರೆ, ಯಶಸ್ಸನ್ನು ದೃಶ್ಯೀಕರಿಸಬೇಕು. ಯಶಸ್ವಿನ ಒಂದು ಹಂತವನ್ನ ದೃಶ್ಯೀಕರಿಸಬೇಕು. ಈಗ ಎಕ್ಸಾಂಪಲ್ ನೋಡ್ತೀವಿ, ಯಾವುದೇ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಆದರ್ಶವಾಗಿರುತ್ತೆ. ಅವರ ತತ್ವಗಳನ್ನ, ಅವರ ನಿಯಮಗಳನ್ನ ಅವು ಕಣ್ಣಿಗೆ ಕಟ್ಟದ ಹಾಗೆ ನಮಗೆ ಚಿತ್ರಣವನ್ನು ರೂಪದಲ್ಲಿ ಇಡುತ್ತವೆ. ಈ ರೀತಿ ಭಗತ್ ಸಿಂಗ್ ಆಗಿರಬಹುದು, ರಾಜ್ಗುರು ಆಗಿರಬಹುದು, ಸ್ವಾಮಿ ವಿವೇಕಾನಂದ ಆಗಿರಬಹುದು, ಹೀಗೆ ಹಲವಾರು ನಾಯಕರ ಆದರ್ಶ ತತ್ವಗಳು ವಿದ್ಯಾರ್ಥಿಗಳ ಮೇಲೆ ಪ್ರಭಾವವನ್ನು ಬೀರಬೇಕಾದರೆ ಅವುಗಳನ್ನು ದೃಶ್ಯೀಕರಿಸಬೇಕು. ಅಂದ್ರೆ ಅವುಗಳ ಚಿತ್ರಣ ರೂಪದಲ್ಲಿ ನೋಡುವುದು ಮತ್ತು ಕೇಳುವುದರ ಮೂಲಕ ನಾವು ಅದನ್ನು ರೂಢಿಸಿಕೊಂಡಲ್ಲಿ ನಮ್ಮಿಂದ ಭಯ ಏನಾಗುತ್ತೆ ಎಂದು ಕೇಳಿದಾಗ ದೂರ ಆಗುತ್ತೆ. ಈ ನಿಯಮಗಳ ಅನುಸರಿಸಿದರೆ ತಾವು ಯಶಸ್ವಿನ ಹಾದಿಯ ಕಡೆಗೆ ಸುಲಭವಾಗಿ ಸಾಗಿಸಲು ಅಥವಾ ಸುಲಭವಾಗಿ ಸಾಗಲು ತಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ನಿಯಮಗಳನ್ನು ಪಾಲಿಸಿ ನಿಮ್ಮಲ್ಲಿರ್ತಕ್ಕಂಥ ಭಯವನ್ನ ದೂರ ಮಾಡಿ. ಧನ್ಯವಾದಗಳು.